ಉತ್ತರ ಕನ್ನಡ ಜಿಲ್ಲೆಯೆಲ್ಲೆಡೆ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಆಚರಿಸಲಾಯಿತು. ಜಿಲ್ಲಾ ಕೇಂದ್ರ ಕಾರವಾರದಲ್ಲಿ ವಾಲ್ಮೀಕಿ ಜಯಂತಿ ನಿಮಿತ್ತ ಮೆರವಣಿಗೆ ನಡೆಸಲಾಯಿತು. ಜಿಲ್ಲೆಯ ಎಲ್ಲೆಲ್ಲಿ ವಾಲ್ಮೀಕಿ ಜಯಂತಿಯನ್ನ ಆಚರಿಸಲಾಯಿತು ಎನ್ನುವ ವರದಿ ಇಲ್ಲಿದೆ ನೋಡಿ. ದಾಂಡೇಲಿ ನಗರಸಭೆಯಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಿಸಿದರು. ಉಪನ್ಯಾಸಕ ಹನುಮಂತ ಕುಂಬಾರವರು ಮಹರ್ಷಿ ವಾಲ್ಮೀಕಿಯವರ ಕುರಿತಾಗಿ ಉಪನ್ಯಾಸ ನೀಡಿ ಅವರ ಬದುಕು ಬರಹಗಳ ಬಗ್ಗೆ ತಿಳಿಸಿದರು. ನಗರಸಭಾ ಅಧ್ಯಕ್ಷೆ ಸರಸ್ವತಿ ರಜಪೂತ್, ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಪರಿಸರ ಅಭಿಯಂತರ ಹಿರೇಮಠ, ಸದಸ್ಯರಾದ ಮಸೀದ್ ಸನದಿ, ಮೋಹನ್ ಹಲ್ವಾಯಿ, ಅನಿಲ್ ನಾಯ್ಕರ್, ರುಕ್ಮಿಣಿ ಬಾಗಡೆ, ಪ್ರೀತಿ ನಾಯರ್, ಮಾದೇವ್, ರುಹೀನಾ ಖತೀಬ್, ಸಿಬ್ಬಂದಿಗಳಾದ ಸುನೀತಾ ನಾಯ್ಕ್, ಬಿಎಫ್ ಗವಾಸ್ ಮುಂತಾದವರು ಇದ್ದರು. ಪ್ರಸ್ತುತ ದಿನಮಾನಕ್ಕೆ ರಾಮಾಯಣದ ಅನೇಕ ವಿಚಾರಧಾರೆಗಳು ಸ್ಫೂರ್ತಿದಾಯಕವಾಗಿವೆ. ಸಾಮಾನ್ಯ ಬೇಡನೊಬ್ಬ ಬದಲಾಗಿ ರಾಮಾಯಣದಂತಹ ಜಗತ್ಪ್ರಸಿದ್ಧ ಗ್ರಂಥ ರಚಿಸಿದ್ದು ಸಾಮಾನ್ಯನೊಬ್ಬ ಏನು ಸಾಧಿಸಬಹುದೆಂಬುದನ್ನ ತೋರಿಸಿಕೊಟ್ಟ ಮಹಾನ್ ದೈವಿ ಪುರುಷರಾಗಿದ್ದಾರೆ ಎಂದು ಯಲ್ಲಾಪುರ ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್ ಹೇಳಿದರು. ಪಟ್ಟಣದ ತಹಶೀಲ್ದಾರರ ಕಚೇರಿಯಲ್ಲಿ ಆಯೋಜಿಸಿದ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ವಾಲ್ಮೀಕಿ ಭಾವಚಿತ್ರಕ್ಕೆ ದೀಪ ಬೆಳಗಿ ಪುಷ್ಪನಮನ ಸಲ್ಲಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕುಮಾರ್, ಗ್ರೇಡ್ 2 ತಹಶೀಲ್ದಾರ್ ಸಿಜಿ ನಾಯ್ಕ್, ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷೆ ಶ್ಯಾಮಲಿ ಪಾಟಣ್ಕರ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರೇಂದ್ರ ಪವಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಎನ್ಆರ್ ಹೆಗಡೆ, ಅಂಬೇಡ್ಕರ್ ಕ್ರಿಯಾ ಸಮಿತಿ ಅಧ್ಯಕ್ಷ ಜಗನ್ನಾಥ್ ರೇವಣ್ಕರ್, ವಾಲ್ಮೀಕಿ ಸಮಾಜದ ಪ್ರಮುಖರಾದ ಭೀಮ್ಸಿ ವಾಲ್ಮೀಕಿ, ಸಿಎಚ್ ಹಳ್ಳಿ ಇತರರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಗೋಕರ್ಣದ ವಿವಿಧೆಡೆ ವಾಲ್ಮೀಕಿ ಜಯಂತಿಯನ್ನ ಬುಧವಾರ ಸಡಗರದಿಂದ ಆಚರಿಸಲಾಯಿತು. ಭದ್ರಕಾಳಿ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಾಚಾರ್ಯ ಎಸ್ಸಿ ನಾಯಕ್ ದೀಪ ಬೆಳಗಿಸಿ ಪುಷ್ಪನಮನ ಸಲ್ಲಿಸಿದರು. ಈ ವೇಳೆ ಪ್ರೌಢಶಾಲೆ ಮುಖ್ಯಾಧ್ಯಾಪಕ ಸಿಜಿ ನಾಯಕ್ ದೊರೆ ಮತ್ತು ಶಿಕ್ಷಕರು, ಉಪನ್ಯಾಸಕರು, ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಹಾಜರಿದ್ದರು. ಗ್ರಾಮ ಪಂಚಾಯತ್ದಲ್ಲಿ ವಾಲ್ಮೀಕಿ ಭಾವಚಿತ್ರಕ್ಕೆ ದೀಪ ಬೆಳಗಿ ಪುಷ್ಪಾರ್ಚನೆ ಮಾಡಿ ಪೂಜಿಸಲಾಯಿತು. ಕಾರ್ಯದರ್ಶಿ ವಿನಾಯಕ್ ಸಿದ್ದಾಪುರ್ ಮತ್ತು ಪೌರ ಕಾರ್ಮಿಕರು, ಗ್ರಾಮ ಪಂಚಾಯತ್ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಇದರಂತೆ ನಾಡುಮಾಸ್ಕೇರಿ, ಹನೇಹಳ್ಳಿ, ತೊರ್ಕೆ, ಹಿರೇಗುತ್ತಿ ಗ್ರಾಮ ಪಂಚಾಯತ್ ಸೇರಿದಂತೆ ವಿವಿಧ ಸರ್ಕಾರಿ, ಖಾಸಗಿ ಶಾಲೆ, ಸಂಘ ಸಂಸ್ಥೆಗಳಲ್ಲಿ ವಾಲ್ಮೀಕಿ ಜಯಂತಿಯನ್ನ ಆಚರಿಸಲಾಯಿತು. ಅಂಕೋಲ ತಾಲೂಕಿನಲ್ಲಿ ವಾಲ್ಮೀಕಿ ಜಯಂತಿ ತಾಲೂಕ್ ದಂಡಾಧಿಕಾರಿಗಳ ಕಾರ್ಯಾಲಯದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಉದಯ್ ಕುಮಾರ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪಿವೈ ಸಾವಂತ್, ಪ್ರಾಚಾರ್ಯ ಪಾಲ್ಗುಣ್ ಗೌಡ ವಾಲ್ಮೀಕಿಯವರ ಕುರಿತು ಉಪನ್ಯಾಸವನ್ನ ನೀಡಿದರು.
ನಮ್ಮ ಸಾಮಾಜಿಕ ಪರಿಸ್ಥಿತಿ, ನಮ್ಮ ಆ ಕಾಲದ ಆಗುಹೋಗುಗಳು ಅವೆಲ್ಲ ಹೇಗಿದ್ವು ಅನ್ನೋದನ್ನ ವಾಲ್ಮೀಕಿ ಮಹರ್ಷಿಗಳು ತಮ್ಮ ರಾಮಾಯಣದಲ್ಲಿ ಬರೆದಿದ್ದಾರೆ. ರಾಮಾಯಣ ಅಂತ ಅನ್ನುವಂಥದ್ದೇ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಗ್ರಂಥ. ನಾವು ಪುರಾಣ ಅಂತೆಲ್ಲ ಕರಿತೀವಿ, ಆದ್ರೆ ಶ್ರೀರಾಮನಂತಹ ಆದರ್ಶ ವ್ಯಕ್ತಿತ್ವವನ್ನ, ಆದರ್ಶ ಮನಸ್ಥಿತಿಯನ್ನ ಸೃಷ್ಟಿ ಮಾಡಿರ್ತಕ್ಕಂಥದ್ದು ರಾಮಾಯಣ. ಅಲ್ಲಿ ಬರ್ತಾ ಇರತಕ್ಕಂತಹ ಪಾತ್ರಗಳು, ಅಲ್ಲಿ ಬರ್ತಾ ಇರತಕ್ಕಂತಹ ಸನ್ನಿವೇಶಗಳು ಅದ್ಭುತವಾಗಿ ಚಿತ್ರಿಸಲ್ಪಟ್ಟಿರ್ತಕ್ಕಂಥವು. ಶ್ರೀರಾಮಚಂದ್ರನಂತಹ ಒಬ್ಬ ಶ್ರೇಷ್ಠ ಆದರ್ಶ ವ್ಯಕ್ತಿ ಆಗ್ಬೇಕು. ನಾವು ರಾಮಾಯಣವನ್ನು ಯಾಕೆ ಓದ್ಬೇಕು ಅಂತಂದ್ರೆ, ಏನ್ ಆಗ್ಬೇಕು ಅನ್ನುವುದಕ್ಕೆ ರಾಮಾಯಣವನ್ನ ಓದ್ಬೇಕು, ಏನ್ ಆಗ್ಬಾರ್ದು ಅನ್ನುವುದಕ್ಕೆ ಮಹಾಭಾರತವನ್ನು ಓದಬೇಕು ಅಂತ ಹೇಳ್ತಾರೆ. ಹಾಗಾಗಿ ರಾಮಾಯಣವನ್ನ ಓದುವುದರ ಮೂಲಕವಾಗಿ ಇಡೀ ಜಗತ್ತು ಅಥವಾ ನಮ್ಮ ದೇಶ ನಾವು ಆದರ್ಶ ವ್ಯಕ್ತಿ ಆಗುವುದಕ್ಕೆ ಇದು ಮಾಡ್ತೀವಿ.
ಶ್ರೀನಿವಾಸ್ ಯುಕೆ, ಶಿಶು ಅಭಿವೃದ್ಧಿ ಅಧಿಕಾರಿ ಅರುಣ್ ನಾಯ್ಕ್ ಮತ್ತು ಕಂದಾಯ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕಾರವಾರದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ವಾಲ್ಮೀಕಿ ಜಯಂತಿಯನ್ನ ಆಚರಿಸಲಾಯಿತು. ಜಿಲ್ಲಾಧಿಕಾರಿ ಕಚೇರಿ ಆವರಣದಿಂದ ವಾಲ್ಮೀಕಿ ಜಯಂತಿ ನಿಮಿತ್ತ ಮೆರವಣಿಗೆ ನಡೆಸಲಾಯಿತು. ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಾಗಿತು. ಕಾರವಾರ ಅಂಕೋಲಾ ವಿಧಾನಸಭೆ ಶಾಸಕಿ ರೂಪಾಲಿ ನಾಯ್ಕ್ ಮೆರವಣಿಗೆಗೆ ಚಾಲನೆ ನೀಡಿ ಶುಭ ಹಾರೈಸಿದರು. ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಜಿಲ್ಲಾಧಿಕಾರಿ ಎಂಪಿ ಮುಲ್ಲೈ ಮುಗಿಲನ್ ಮಾತನಾಡಿದರು. 2020-21ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ, ದ್ವಿತೀಯ ಪಿಯುಸಿ ಅತಿ ಹೆಚ್ಚು ಅಂಕ ಪಡೆದ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳನ್ನ ಹಾಗೂ ವಯಸ್ಕ ಮಹಿಳೆ ಹನುಮವ್ವ ಸಣ್ಣಪ್ಪನವರವರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಪರ್ವತದಿಂದ ಸಾಗರದತ್ತ ಉತ್ತರ ಕಾಶಿಯಲ್ಲಿ ಟ್ರೈನಿಂಗ್ ಪಡೆದು ಲಡಾಖ್ನಿಂದ ಕಾರವಾರದವರೆಗೆ ಸೈಕಲ್ ಮೂಲಕ ಆಗಮಿಸಿದ ಬಿಂದು ಎಂ, ಐಶ್ವರ್ಯ, ಧನಲಕ್ಷ್ಮಿ, ಪುಷ್ಪ ಎಸ್ಎಂ ಹಾಗೂ ಅವರ ಕೋಚ್ ಶಬೀರ್ ಬಿಸಿರವರನ್ನ ಕ್ರೀಡಾ ಕ್ಷೇತ್ರದ ಸಾಧನೆಗಾಗಿ ಸನ್ಮಾನಿಸಲಾಯಿತು. ಪರಿಶಿಷ್ಟ ಪಂಗಡದ ಕಲ್ಯಾಣ ಇಲಾಖೆಯ ಸವಲತ್ತುಗಳಿಗೆ ಆಯ್ಕೆಯಾದ ಫಲಾನುಭವಿಗಳಿಗೆ, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದ ಸವಲತ್ತುಗಳಿಗೆ ಆಯ್ಕೆಯಾದ ಫಲಾನುಭವಿಗಳಿಗೆ ಹಾಗೂ ಮೈಕ್ರೋ ಕ್ರೆಡಿಟ್ ಪ್ರೇರಣಾ ಯೋಜನೆಯಡಿ ಆಯ್ಕೆಯಾದವರಿಗೆ ಸಹಾಯಧನ ವಿತರಿಸಲಾಯಿತು. ಸಂಕ್ರಿವಾಡದ ಪೂರ್ವ ಪ್ರಾಥಮಿಕ ಶಾಲೆಯ ಪ್ರಾಂಶುಪಾಲೆ ಸುಮಾ ಮಾರುತಿ ಯಲಿಗಾರ್ ಮಹರ್ಷಿ ಜೀವನ ಮತ್ತು ಸಾಧನೆಯ ಕುರಿತು ಉಪನ್ಯಾಸ ನೀಡಿದರು. ಕುಮಟಾ ಮುರಾರ್ಜಿ ವಸತಿ ಶಾಲೆಯ ಮಕ್ಕಳು ಸಂಗೀತ ಕಾರ್ಯಕ್ರಮ ನಡೆಸಿಕೊಟ್ರು. ಕಾರ್ಯಕ್ರಮದಲ್ಲಿ ಅಪರ ಜಿಲ್ಲಾಧಿಕಾರಿ ಎಚ್ಕೆ ಕೃಷ್ಣಮೂರ್ತಿ, ಜಿಲ್ಲಾ ಸಹಾಯಕ ಆಯುಕ್ತೆ ವಿದ್ಯಾಶ್ರೀ ಚಂದರಗಿ, ಜಿಲ್ಲಾ ಪಂಚಾಯತ್ನ ಸಿಇಒ ಪ್ರಿಯಾಂಗಾ ಎಂ, ನಗರಸಭೆಯ ಸದಸ್ಯ ಹನುಮಂತ್ ತಳವಾರ್, ಕಾರವಾರ ವಾಲ್ಮೀಕಿ ಅಭಿವೃದ್ಧಿ ಸಂಘದ ನಾಗರಾಜ್ ತಳವಾರ್ ಮತ್ತಿತರರು ಇದ್ದರು. ರಾಮಾಯಣ ಮಹಾಕಾವ್ಯ ರಚಿಸಿದ ಮಹರ್ಷಿ ವಾಲ್ಮೀಕಿಯವರ ತತ್ವಾದರ್ಶಗಳು ನಮಗೆಲ್ಲರಿಗೂ ಮಾದರಿ ಎಂದು ತಾಲೂಕ್ ಪಂಚಾಯತ್ ಆಡಳಿತಾಧಿಕಾರಿ ಈಶ್ವರ್ ನಾಯ್ಕ್ ಹೇಳಿದರು. ಅವರು ಬುಧವಾರ ಕುಮಟಾ ಪಟ್ಟಣದ ತಾಲೂಕ್ ಪಂಚಾಯತ್ ಸಭಾಭವನದಲ್ಲಿ ವಾಲ್ಮೀಕಿ ಗುರುಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದರು. ಗ್ರೇಡ್ 2 ತಹಶೀಲ್ದಾರ್ ಅಶೋಕ್ ಭಟ್ ಮಾತನಾಡಿ, ವಾಲ್ಮೀಕಿಯವರು ಪ್ರಾಪಂಚಿಕ ಜೀವನ ಮತ್ತು ಅಲೌಕಿಕ ಜೀವನವನ್ನ ಕಂಡವರು. ನಾವು ನಮ್ಮ ಜೀವನವನ್ನ ಹುಟ್ಟು ಸಾವುಗಳ ಮಧ್ಯೆ ಕಳೆಯುತ್ತೇವೆ. ಆದರೆ ಮಹಾನ್ ಪುರುಷರ ಜೀವನಗಳು ಶರೀರದ ಸತ್ವ ಪಂಚಭೂತಗಳಲ್ಲಿ ಲೀನವಾದ ನಂತರ ಪ್ರಾರಂಭವಾಗುತ್ತದೆ. ದುಃಖದ ವಿಮೋಚನೆಯೇ ಸುಖ ಎಂದು ನಾವು ಭಾವಿಸಿದ್ದೇವೆ.
ಮಹರ್ಷಿ ವಾಲ್ಮೀಕಿಯವರು ಎರಡು ರೀತಿ ಜೀವನವನ್ನು ಕಂಡವರು. ಒಂದು ನಮ್ಮ ತರ ಪ್ರಾಪಂಚಿಕ ಜೀವನವನ್ನೇ ಕಂಡವರು, ಇನ್ನೊಂದು ಅಲೌಕಿಕ ಪ್ರಪಂಚದಲ್ಲಿ ನಾವು ಹೇಗೆ ಜೀವಿತವಾಗಿರಬೇಕು, ಇನ್ನುವರೆಗೂ ಕೂಡ ನಾವು ಜೀವಂತ ಇರುವವರಲ್ಲಿ ನಾವು ಜೀವನವನ್ನು ನಡೆಸಬೇಕಂತೇಳಿ ಕಾಣಿಸ್ಕೊಂಡಂತ ಮಹಾಪುರುಷರಲ್ಲಿ ಕೂಡ ಅವರು ಕೂಡ ಒಬ್ರು. ಯಾಕಂತಂದ್ರೆ ಮಹಾಪುರುಷರ ಜೀವನಗಳು ಎಲ್ಲಿಂದ ಪ್ರಾರಂಭವಾಗ್ತದೆ ಅಂತ ಹೇಳಿದ್ರೆ, ಅವರ ಈ ಶರೀರ ಸತ್ವ ಪಂಚಭೂತಗಳಲ್ಲಿ ಲೀನವಾದ ನಂತರದಲ್ಲಿ ಅವರ ಜೀವನ ಪ್ರಾರಂಭ. ನಮ್ಮ ಜೀವನ ಹುಟ್ಟು ಸಾವಿನಗಳ ಮಧ್ಯದಲ್ಲಿ ಕಳೆದು. ಆದ್ರೆ ನಾವೇನ್ ತಿಳ್ಕೊಂಡಿದ್ದೇವೆ ಅಂತ ಹೇಳಿದ್ರೆ, ಸುಖ ಅಂದ್ರೆ ಏನು? ದುಃಖದ ವಿಮೋಚನೆಯೇ ಸುಖ ಅಂತೇಳಿ ನಾವು ಭಾವಿಸಿದ್ದೇವೆ. ಒಬ್ಬ ಮನುಷ್ಯನಿಗೆ ಹಸಿವೆ ಆಗ್ತದೆ. ಆ ಹಸಿವು ಹೊಟ್ಟೆಗೆ ತಂಪಾದ ತಕ್ಷಣ ಸುಖ ಕಾಣ್ತೇವೆ ಅಂತ ಹೇಳಿ ತಿಳ್ಕೊಳ್ತೇವೆ. ಆದ್ರೆ ಇವರೆಲ್ಲ ಆ ತರದನ್ನ ಕಂಡುಕೊಳ್ಳೋರು. ಅವರು ತಪಸ್ಸು ಮಾಡ್ತಾರೆ. ಅವ್ರು ಹೇಳಿದ್ರು, ವಾಲ್ಮೀಕದಿಂದ ಬಂದಿರ್ತಾರೆ ಎರಡನೇ ಜೀವನದಲ್ಲಿ ಅಂತ. ವಾಲ್ಮೀಕ ಅಂದ್ರೆ ಹುತ್ತ. ಆ ಹುತ್ತ ಹೇಗೆ ಬೆಳೀತದೆ? ಅವರು ತಪಸ್ಸಿಗೆ ಕೂತಾಗ ಹುತ್ತ ಬೆಳೀತದೆ. ಅವರಿಗೆ ಹಸಿವು ಇಲ್ಲ, ನಿದ್ದೆ ಇಲ್ಲ, ಯಾವುದು ಪ್ರಾಪಂಚಿಕದ ಜೀವನದ ಕಲ್ಪನೆಯೇ ಇಲ್ಲ. ಅಂಥದ್ರಲ್ಲಿ ಅವರು ಆ ಒಂದು ಸಾಧನೆಯನ್ನ ಮಾಡ್ತಾರೆ.
ವಾಲ್ಮೀಕಿ ಮಹರ್ಷಿ ಗುರುಗಳ ಕುರಿತು ಗುರುಪ್ರಸಾದ್ ಪ್ರೌಢಶಾಲೆಯ ಶಿಕ್ಷಕ ರಾಮಚಂದ್ರ ಮಡಿವಾಳ್ ಉಪನ್ಯಾಸವನ್ನ ನೀಡಿದ್ರು. ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿನಿ ತಾರಾ ಸಿದ್ದಿಯವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ತಹಶೀಲ್ದಾರ್ ವಿವೇಕ್ ಶೇಣ್ವಿ ಅಧ್ಯಕ್ಷತೆ ವಹಿಸಿದ್ರು. ತಾಲೂಕ್ ಪಂಚಾಯತ್ ಇಒ ಸಿಟಿ ನಾಯ್ಕ್, ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಂದ್ರ ಭಟ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ನಾಗರತ್ನ ನಾಯಕ್, ಕೃಷಿ ಇಲಾಖೆ ಸಹಾಯಕ ನಿರ್ದೇಶಕಿ ಲಕ್ಷ್ಮೀ ಶಹಾಪುರ್ಮಠ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. ಗಣೇಶ್ ಏಜೆನ್ಸೀಸ್, ಗೃಹ ಬಳಕೆ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲಾ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ ಗಣೇಶ್ Agencies, Green Street, Main Road, Karwar.